Hello everyone, welcome back to my channel Dhanya vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾವು ಪಾಪುಗೆ ಅಕ್ಷರಾಭ್ಯಾಸ ಮಾಡಿಸೋಣ ಅಂತ ಹೇಳಿಬಿಟ್ಟು ಶೃಂಗೇರಿಗೆ ಹೊರಟಿದ್ವಿ. ನಾನು ಪಾಪುದು ಫಸ್ಟು ಅಕ್ಷರಾಭ್ಯಾಸನ ಶೃಂಗೇರಿಲೇ ಮಾಡಿಸ್ಬೇಕು ಅಂತೇಳಿ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಹೊರಟ್ವಿ. ಇದು ಲಾಸ್ಟ್ ಮಂತ್ ವ್ಲಾಗ್ ಅಂತ ಹೇಳಿದರೆ ಫೆಬ್ರವರಿಲಿ ಹೋಗಿ ಬಂದಿದ್ದು, ಶಿವರಾತ್ರಿಗಿಂತ ಮುಂಚೆ ಅಂತ ಹೇಳಿದರೆ ನಾವು 20ನೇ ತಾರೀಕಿನ ಹೋಗಿದ್ವಿ. ಗುರುವಾರ ಬರುತ್ತೆ, ಅವತ್ತು ಅಕ್ಷರಾಭ್ಯಾಸ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಬೆಳಗ್ಗೆ ಬೇಗನೆ ಹೊರಟಿದ್ವಿ ಅಂತ ಹೇಳಿದ್ರೆ ಒಂದು 6 o'clock ಹಾಗೇನೋ ಮನೆಯಿಂದ ಹೊರಟ್ವಿ. ವೆದರ್ ಅಂತೂ ಸಿಕ್ಕಾಪಟ್ಟೆ ಥಂಡಿ ಥಂಡಿಯಾಗಿ ಚೆನ್ನಾಗಿತ್ತು. ಪಾಪು ಹೊರಟ ತಕ್ಷಣ ಸ್ವಲ್ಪ ಹೊತ್ತಿಗೆ ನಿದ್ದೆ ಮಾಡ್ಕೊಂಡ ಕಾರಲ್ಲಿ. ಅವ್ನು ಬೆಳಗ್ಗೆ ಬೇಗ ಎದ್ದಿದ್ರಿಂದ ನಿದ್ದೆ ಆಗಿರಲಿಲ್ಲ. ಹಾಗೆ ನಾವು ನಾನು, ರತನ್, ಪಾಪು, ಹಾಗೆ ಅತ್ತೆ ಮತ್ತು ಅಮ್ಮ, ನಮ್ಮಮ್ಮ ಇಷ್ಟು ಜನನೂ ಹೊರಟಿದ್ದೀವಿ. 5 ಜನನೂ ಹೊರಟಿದ್ವಿ. ಅಂದರೆ ಅಪ್ಪಂಗೆ ಕೆಲಸ ಇತ್ತು, ಮಾವಂಗೆ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಅವರು ಬರಲಿಲ್ಲ. ಹಾಗಾಗಿ ನಾವು ಬೆಳಗ್ಗೆ ಬೇಗನೆ ಹೊರಟ್ವಿ. ಸ್ವಲ್ಪ ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಂದರೆ ಫಸ್ಟಿಗೆ ನಾವು ಹೊರಟಾಗ ಅಷ್ಟೊಂದು ಮಂಜು ಸಿಗಲಿಲ್ಲ. ನಾವು ಶೃಂಗೇರಿ ರೀಚ್ ಆಗೋಕ್ಕೆ ಇನ್ನೊಂದು 20-30 ಕಿಲೋಮೀಟರ್ಸ್ ಇದೆ ಅನ್ನುವಾಗ ಸ್ವಲ್ಪ ಮಿಸ್ಟ್ ಮಿಸ್ಟ್ ಥರ ಇತ್ತು. ಹಾಗೆಯೇ ನಾವು ತುಂಬ ಬೇಗನೆ ರೀಚ್ ಆದ್ವಿ. ಟೆಂಪಲ್ ಅಂತೂ ಪೀಸ್ಫುಲ್ಲಾಗಿತ್ತು. ಅಂತಂದರೆ ಬೆಳಗ್ಗೆ ತುಂಬ ಜನ ಏನಿರಲಿಲ್ಲ, ಸ್ವಲ್ಪ ಫ್ರೀಯಾಗೇ ಇತ್ತು. ನಾವು ಫಸ್ಟು ಒಳಗಡೆ ಹೋಗ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಬಿಟ್ಟು ಆಮೇಲೆ ಅಕ್ಷರಾಭ್ಯಾಸಕ್ಕೆ ನಾವು ಟಿಕೆಟ್ ತೊಗೊಂಡ್ವಿ. ಅಕ್ಷರಾಭ್ಯಾಸಕ್ಕೆ ಟಿಕೆಟ್ಗೆ 500 ರುಪೀಸ್ ಏನೋ ತೊಗೊಳ್ತಾರೆ. ಹಾಗೆಯೇ ಇದು 8 o'clockಯಿಂದ ಶುರುವಾಗುತ್ತೆ ಅಂತ ಹೇಳ್ತಾರೆ. ಬಟ್ 8:45 ಕರೆಕ್ಟಾಗಿ ಶುರು ಮಾಡ್ತಾರೆ. ಲೇಟ್ ಏನು ಮಾಡಲ್ಲ, ಕರೆಕ್ಟು 8:45ಗೆ ಅಕ್ಷರಾಭ್ಯಾಸದ್ದು ರೂಮ್ ಏನಿರುತ್ತೆ ಅದನ್ನ ಓಪನ್ ಮಾಡ್ತಾರೆ. ಆಮೇಲೆ ನಾವು ಚೀಟಿ ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಕೊಟ್ಟರೆ ನಮಗೆ ಅಕ್ಕಿ ತಟ್ಟೆ, ಹಾಗೆ ಸ್ಲೇಟು, ಚಾಪೀಸು, ಹಾಗೆ ಅಕ್ಕಿ ಮೇಲೆ ಬರೆಯೋದಕ್ಕೆ ಅರಿಶಿನ ಕೊಂಬು ಇದನ್ನೆಲ್ಲ ಕೊಡ್ತಾರೆ. ಪಾಪು ಫಸ್ಟಿಗೆ ಸುಮ್ಮನೆ ಕುತ್ಕೊಂಡ್ಬಿಟ್ಟು ಎಲ್ಲ ನೋಡ್ತಾ ಇದ್ದ. ರತನ್ ಹೋಗ್ಬಿಟ್ಟು ತಟ್ಟೆ ಮತ್ತು ಸ್ಲೇಟೆಲ್ಲ ಇಸ್ಕೊಬರೋದಕ್ಕೆ ಅಂತ ಹೇಳ್ಬಿಟ್ಟು ಹೋದರು. ನಾನು ಪಾಪುನೆಲ್ಲ ಕೂರಿಸ್ಕೊಂಡ್ಬಿಟ್ಟು ಕೂತಿದ್ದೆ. ಅಂದರೆ ಮಕ್ಕಳದ್ದು ಅಪ್ಪ ಅಮ್ಮ ಯಾರಿರ್ತಾರೆ ಅವರಿಬ್ಬರು ಕೂತ್ಕೊಂಡ್ಬಿಟ್ಟು ಅವರಿಗೆ ಮಕ್ಕಳಿಗೆ ಅಕ್ಷರಾಭ್ಯಾಸನ ಮಾಡಿಸ್ಬೇಕು. ಹಾಗೆಯೇ ನನಗಂತೂ ಒಂದು ಸ್ವಲ್ಪ ಖುಷಿಯಾದಂಗೆ ಆಯಿತು. ಯಾಕಂದರೆ ನಾನು ಹಿಂಗೆ ಮಾಡಿಸ್ಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ನಾವು ಅಂದ್ಕೊಂಡಿದ್ದ ಥರನೇ ಆಯಿತು. ಹಂಗೆ ಫಸ್ಟ್ ಪೂಜೆನೇ ಸಿಕ್ತು. ಇಲ್ಲಿ ಸಪ್ರೇಟು ಒಬ್ಬೊಬ್ಬರಿಗೆ ಒಂದೊಂದು ಸಲ ಪೂಜೆ ಮಾಡಿಸೋದಿಲ್ಲ, ಒಟ್ಟಿಗೆ ಎಲ್ಲರಿಗೂ ಒಂದೇ ಸಲ ಅಲ್ಲಿ ಮೈಕಲ್ಲಿ ಹೇಳ್ತಾ ಇರ್ತಾರೆ ಸ್ತೋತ್ರಗಳನ್ನೆಲ್ಲ. ಅದ್ರ ಪ್ರಕಾರ ಅವ್ರು ಹೇಳ್ದಂಗೆ ನಾವಿಲ್ಲಿ ಬರೆಸ್ತಾ ಹೋಗಬೇಕು. ಫಸ್ಟು ಅಮ್ಮನ ಜೊತೆ ಕೂರಿಸ್ಬಿಟ್ಟು ಅಕ್ಕಿ ಮೇಲೆ ಎಲ್ಲ ಬರೆಸ್ತಾರೆ. ಅದಾಗಿದ್ಮೇಲೆ ಅಪ್ಪನ ಜೊತೆ ಕೂರಿಸ್ಬಿಟ್ಟು ಅಪ್ಪನ ತೊಡೆ ಮೇಲೆ ಕೂರಿಸ್ಬಿಟ್ಟು ಸ್ಲೇಟ್ ಮೇಲೆ ಬರೆಸ್ತಾರೆ. ಪಾಪು ಫಸ್ಟಿಗೆ ಒಂದು ಸ್ವಲ್ಪ ಸುಮ್ಮನೆ ಬರ್ದ, ಆಮೇಲೆ ಫುಲ್ ಅಳೋದಿಕ್ಕೆ ಶುರು ಮಾಡ್ದ. ಅಂದರೆ ತುಂಬ ಜನ ಕೂಡ ಇದ್ರಲ್ಲ, ಹಾಗೆ ಅವನಿಗೇನೋ ಒಂಥರ ಕಿರಿಕಿರಿ ಆಯಿತು. ಅವನಿಗೆ ಕೈಯೆಲ್ಲ ಹಿಂಗೆ ಇಟ್ಕೊಂಡು ಬರ್ಸಿದ್ರೆ ಇಷ್ಟ ಆಗಲ್ಲ, ಫ್ರೀಯಾಗಿ ಅವನಿಗೆ ಬಿಟ್ಬಿಡಬೇಕು ಆ ಥರ. ಅಂದರೆ ಆ ಥರ ಬಿಡೋದಕ್ಕೆ ಹೋದರೆ ಅವನು ಏನೇನೋ ಬರೀತಾನೆ, ಗೀಚ್ ಹಾಕ್ತಾನಲ್ಲ ಅಂತ ಹೇಳಿಬಿಟ್ಟು, ಅಂದರೆ ಫಸ್ಟ್ ಬರೆಯೋದೆಲ್ಲ ಕ್ಲೀನಾಗಿ ಇರಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಕೈ ಹಿಡ್ಕೊಂಬಿಟ್ಟು ಬರ್ಸೋದಕ್ಕೆ ಅಂತ ಹೋದರು. ತುಂಬ ಹತ್ಕೊಂಡು ಕೂತ್ಕೊಂಡ್ಬಿಟ್ಟೆ, ಎಲ್ಲ ತಿರುಗಿ ನೋಡ್ತಾಯಿದ್ರು. ಆಮೇಲೆ ಮುಂದ್ಗಡೆ ಒಬ್ಬರು ಸ್ವಲ್ಪ ಜೋರು ಮಾಡಿದರು. ಆಮೇಲೆ ಕೂತ್ಕೊಂಡ್ಬಿಟ್ಟು ಲಾಸ್ಟಿಗೆ ಒಂದು ಸ್ವಲ್ಪ ಸುಮ್ಮನೆ ಬರ್ದ. ಅಲ್ಲಿ ತನಕನೂ ಕೂಗಾಡ್ತಾನೆ ಇದ್ದ, ನಂಗೆ ಹೊಡೆಯೋದು, ಚಾಪೀಸ್ ಎಲ್ಲ ಎಸೆಯೋದು ಈ ಥರ ಮಾಡ್ತಾಯಿದ್ದ. ಅಂದರೆ ಸ್ವಲ್ಪ ಚಿಕ್ಕ ಏಜ್ ಅಲ್ವಾ, ಹಾಗಾಗಿ ಸ್ವಲ್ಪ ದೊಡ್ಡ ಮಕ್ಕಳೆಲ್ಲ ಆದರೆ ಸುಮ್ಮನೆ ಕೂತ್ಕೋತಾರೆ ಅಂತೇಳಿ ಅನಿಸುತ್ತೆ. ಆಲ್ಮೋಸ್ಟ್ ಅಲ್ಲಿದ್ದಿದ್ರಲ್ಲಿ ಎಲ್ಲ ಮಕ್ಕಳು ಸುಮ್ಮನೆ ಇದ್ವಿ. ನಮ್ಮ ಪಾಪು ಒಬ್ಬ, ಇನ್ನೊಂದೆರಡು ಮಕ್ಕಳೇನೋ ಅಳ್ತಾಯಿದ್ರು. ನಿಯರ್ಲಿ ಒಂದು 20 to 30 ಪೇರ್ಸ್ನೇ ಕೂರಿಸಿರ್ತಾರೆ ಒಂದು ಸಲ ಪೂಜೆಗೆ. ರೂಮ್ ತುಂಬಾ ದೊಡ್ಡದಿರುತ್ತಲ್ಲ, ಹಾಗಾಗಿ. ಹಾಗೆ ಇವ್ರದ್ದು ಪೂಜೆ ಮುಗಿದ್ಮೇಲೆ ನೆಕ್ಸ್ಟ್ ಇನ್ನು ಯಾರು ಬರ್ತಾರೆ ಅವ್ರಿಗೆ ಇನ್ನೊಂದು ಬ್ಯಾಚ್ ಮಾಡಿಬಿಟ್ಟು ಪೂಜೆನ ಮಾಡ್ತಾರೆ. ನಿಯರ್ಲಿ 11 to 12 o'clock ತನಕನೇನೋ ಈ ಥರ ಅಕ್ಷರಾಭ್ಯಾಸನ ಮಾಡಿಸ್ತಾ ಇರ್ತಾರೆ. ಫಸ್ಟ್ ಪೂಜೆ ಸಿಕ್ತಲ್ಲ, ಹಾಗಾಗಿ ನಮ್ಮದು ತುಂಬಾ ರಶ್ ಇತ್ತು. ನಾವು ಹೋಗೋಷ್ಟೊತ್ತಿಗೆ ತುಂಬ ಜನ ಬಂದುಬಿಟ್ಟಿದ್ರು. ನಾವು ಹೋದ್ಮೇಲೆ ಕೂಡ ಇನ್ನೂ ತುಂಬ ಜನ ಬಂದರು. ನಾವು ಒಳಗಡೆ ಅಕ್ಷರಾಭ್ಯಾಸ ಎಲ್ಲ ಮುಗಿಸ್ಕೊಂಡಿದ್ದಾದ್ಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ಆರಾಮಾಗಿ ಆಟಾಡ್ಕೊಂಡಿದ್ದಾನೆ. ಏನು ಅಳ್ಳೋದು ಗಿಳ್ಳೋದು ಏನಿಲ್ಲ, ಅವ್ನ ಪಾಡಿಗೆ ಅವ್ನು ಆ ಕಡೆ ಈ ಕಡೆ ಅಂತ ಹೇಳ್ಬಿಟ್ಟು ಓಡಾಡಿಕೊಂಡು ತುಂಬಾ ಫ್ರೀಯಾಗಿದ್ದ. ಒಳಗಡೆ ಸ್ವಲ್ಪ ಕತ್ತಲು ಕೂಡ ಇತ್ತು. ಹಾಗೇನೆ ಅಂದರೆ ತುಂಬ ಲೈಟು ಗಾಳಿ ಎಲ್ಲ ಈ ಥರ ಏನೂ ಆಡ್ತಾ ಇರಲಿಲ್ಲ. ತುಂಬಾ ತುಂಬ ಜನ ಕೂಡ ಇದ್ರಲ್ವ, ನೋಡಿಬಿಟ್ಟು ಏನೋ ಒಂಥರ ಅಷ್ಟು ಅನ್ಕಂಫರ್ಟ್ನೆಸ್ ಬರಲಿಲ್ಲ ಅನಿಸುತ್ತೆ ಅವನಿಗೆ. ಅನ್ಕಂಫರ್ಟ್ ಆಗಿಬಿಟ್ಟು ತುಂಬಾ ಅತ್ತ. ಹಾಗೆ ನಾವು ಹೊರಗಡೆ ಎಲ್ಲ ಒಂದು ಸ್ವಲ್ಪ ಹೊತ್ತನ್ನು ಆಟ ಆಡಿಸ್ಕೊಂಡ್ಬಿಟ್ಟು ಮತ್ತು ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗಿರಲಿಲ್ಲ. ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಒಂದೆರಡು ದೇವಸ್ಥಾನ ಅಂತ ಹೇಳಿಬಿಟ್ಟು ಬಂದ್ವಿ. ಅಲ್ಲಿಗೆ ಅಂತ ಫಸ್ಟಿಗೆ ಹೋದಾಗ ಬರೀ ಒಳಗಡೆ ದೇವ್ರ ದರ್ಶನನ ಮಾಡ್ಕೊಂಬಿಟ್ಟು ಬಂದಿದ್ವಿ. ಹೊರಗಡೆ ಬಂದ್ಬಿಟ್ಟು ಈ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಅಲ್ಲಿ ಪ್ರಸಾದ ಎಲ್ಲ ಕೊಟ್ಟರು, ಅದನ್ನ ಕೂಡ ತೊಗೊಂಡ್ಬಿಟ್ಟು ಬರ್ತಾಯಿದ್ವಿ. ಪಾಪು ಅಂತ ಇವಾಗ ಫುಲ್ಲು ಆ್ಯಕ್ಟಿವ್ ಆಗಿದ್ದ. ಹೇಗೆ ಅಂತ ಹೇಳಿದ್ರೆ ನಿಂತಲ್ಲಿ ನಿಂತಿರಲಿಲ್ಲ, ಅವನ ಪಾಡಿಗೆ ಅವನು ಓಡೋಗ್ತಾ ಇದ್ದ, ಹಂಗೆ ಮಾಡ್ತಾಯಿದ್ದ. ಹಾಗೆ ನಾವು ಇಲ್ಲಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಬಿಟ್ಟು ಮೀನುಗಳಿತ್ತಲ್ಲ ಅದಕ್ಕೆ ಸ್ವಲ್ಪ ಪುರಿ ಎಲ್ಲ ಹಾಕೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಪಾಪು ಅಂತೂ ಫಿಶ್ನ ನೋಡಿಬಿಟ್ಟು ಸಿಕ್ಕಾಪಟ್ಟೆ ಖುಷಿಪಟ್ಟ. ಹಾಗೆ ನಮಗೆ ಅವಾಗ ಇಲ್ಲಿ ಕೆಳಗಡೆ ಶೃಂಗೇರಿಲಿ ಕೆಳಗಡೆ ಮೆಟ್ಲು ತನಕ ಬಿಡೋರು ಫಿಶ್ ಎಲ್ಲ ನೋಡೋದಕ್ಕೆ, ಟಚ್ ಮಾಡೋದಕ್ಕೆಲ್ಲ ಬಿಡೋರು. ಇವಾಗ ನಾವು ಬಂದು ಒಂದು ತುಂಬ ಟೈಮ್ ಆಯಿತು. ಬಟ್ ಇವಾಗ ಸೇತುವೆ ಎಲ್ಲ ಮಾಡಿಬಿಟ್ಟು ಬರೀ ಸೇತುವೆ ಮೇಲಿಂದ ನಿಂತ್ಕೊಂಡು ನೋಡೋ ಥರ ಮಾಡಿದ್ದಾರೆ. ಫಸ್ಟಿಗೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದರೆ ಫಿಶ್ ಎಲ್ಲ ಟಚ್ ಮಾಡ್ತಿದ್ವಿ. ತುಂಬ ಕೆಳಗಡೆ ಮೆಟ್ಲಲ್ಲೆಲ್ಲ ಹೋಗ್ಬಿಟ್ಟು ಕುತ್ಕೊಂಡ್ಬಿಟ್ಟು ಫಿಶಿಗೆ ಫುಡ್ ಹಾಕಿ ಬರ್ತಾಯಿದ್ವಲ್ಲ, ಅದೊಂಥರ ಚೆನ್ನಾಗಿರೋದು. ಬಟ್ ಇವಾಗ ಎಲ್ಲ ಅಂದರೆ ತುಂಬ ನೀರಿಗೆಲ್ಲ ಇಳೀತಾರೆ ಅಂತ ಹೇಳಿಬಿಟ್ಟು ಏನೋ ಈ ಥರ ಸೇತುವೆ ಮಾಡಿಬಿಟ್ಟು ಈ ಸೇತುವೆ ಮೇಲೆ ನಿಂತ್ಕೊಂಡ್ಬಿಟ್ಟು ಫಿಶ್ಶಿಗೆ ನಾವು ಫೀಡ್ ಮಾಡ್ಬೋದು, ಏನಾದರೂ ಕೊಡಬೇಕು ಅಂತ ಹೇಳಿಬಿಟ್ಟಿದ್ರೆ ತುಂಬಾ ತುಂಬ ಜಾಸ್ತಿ ಫಿಶ್ ಇತ್ತು. ಹಾಗೆ ತುಂಬ ದೊಡ್ಡ ದೊಡ್ಡ ಫಿಶ್ ಕೂಡ ಇತ್ತು. ನೋಡಿಬಿಟ್ಟು ಖುಷಿ ಆಯಿತು. ಪಾಪು ಅಂತೂ ಫುಲ್ಲು ಖುಷಿ ಆಗಿಬಿಟ್ಟು ಅವನು ತುಂಬ ಹಾಕ್ತಿದ್ದ, ಇಸ್ಕೊಂಡು ಇಸ್ಕೊಂಡು ಹಾಕ್ತಾಯಿದ್ದ. ಅವನಿಗೆ ಏನೋ ಒಂಥರ ಖುಷಿ ಆಯಿತು. ಅವನಿಷ್ಟು ಮೀನನ್ನ ಒಂದೇ ಸಲ ನೋಡಿರಲಿಲ್ಲ, ಇದೇ ಫಸ್ಟ್ ಅಲ್ವಾ, ಹಾಗಾಗಿ ಅವನಿಗೆ ಕೂಡ ಏನೋ ಒಂಥರ ಖುಷಿ ಆಯಿತು. ಹಾಗೆಯೇ ನಾನು, ಅಮ್ಮ, ಅತ್ತೆ ಎಲ್ಲರೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಫಿಶ್ಶಿಗೆ ಫೀಡ್ ಮಾಡಿದ್ವಿ. ಒಂದು ಕಡೆ ಸೈಡು ಬಿಸಿಲಿಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಆದರೆ ಇನ್ನೊಂದು ಕಡೆ ಸೈಡ್ ಏನಿದೆ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಫಿಶ್ಶು.
ಅಂದರೆ ನಾನು ಕೂಡ ಬಂದ್ಬಿಟ್ಟು ತುಂಬಾ ಟೈಮ್ ಆಗಿತ್ತಲ್ವ, ತುಂಬಾ ಖುಷಿ ಆಯಿತು ನೋಡಿಬಿಟ್ಟು. ಆದರೆ ಟಚ್ ಮಾಡೋದಕ್ಕೆ ಬಿಟ್ಟಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಖುಷಿ ಆಗೋದು ಅಂತೇಳಿ ಅನಿಸುತ್ತೆ. ಹಾಗೆ ಅಲ್ಲಿ ಫಿಶ್ಶಿಗೆಲ್ಲ ಫೀಡ್ ಮಾಡಿಬಿಟ್ಟು ಅಲ್ಲಿಂದ ದೇವಸ್ಥಾನದಿಂದ ರಿಟರ್ನ್ ಹೊರಟ್ವಿ ನಾವು. ಅಂತ ಹೇಳಿದ್ರೆ ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮತ್ತೆ ಬೇರೆ ಟೆಂಪಲ್ಗಳಿಗೂ ಎಲ್ಲ ಹೋಗೋದಕ್ಕಿತ್ತಲ್ಲ ಅಂತ ಹೇಳಿಬಿಟ್ಟು ಕುತ್ಕೊಂಡ್ಬಿಟ್ಟು, ಅಂತ ಹೇಳಿದ್ರೆ ಒಂದಿನ ಎಲ್ಲ ಬೇಕಿದ್ರು ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ಬೋದು, ಅಷ್ಟು ಪೀಸ್ಫುಲ್ಲಾಗಿರುತ್ತೆ. ಹಾಗೆ ಮಠದ್ದು ಅವರು ಗುರುಗಳಿರ್ತಾರಲ್ಲ, ಅವ್ರನ್ನೆಲ್ಲ ಇದ್ರ ಕರ್ಕೊಂಡು ಹೋಗ್ತಾಯಿದ್ರು ಇಲ್ಲಿಗೆ ಮಠಕ್ಕೆ. ಏನು ಗೊತ್ತಿಲ್ಲ ಅದ್ರ ಬಗ್ಗೆ ನಂಗೆ ಅಷ್ಟು ಇನ್ಫಾರ್ಮೇಷನ್ ಇಲ್ಲ. ಹಾಗೆ ಬಂದುಬಿಟ್ಟು ನಾವು ಕೂಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ ಬೇಗ ಹೊರಗಡೆನೆ. ಬೆಳಗ್ಗೆ ತಿಂಡಿ ಏನು ಶೃಂಗೇರಿಲಿ ಪ್ರೊವೈಡ್ ಮಾಡಲ್ಲ, ಹಾಗಾಗಿ ಹೊರಗಡೆನೆ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ವಿ. ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ಬಿಟ್ಟು ಅಲ್ಲಿಂದ ನಾವು ಸೂರ್ಯ ಟೆಂಪಲಿಗೆ ಬಂದ್ವಿ. ಅಂತ ಹೇಳಿದರೆ ಉಜಿರೆಯಲ್ಲಿ Surya temple ಅಂತ ಹೇಳಿಬಿಟ್ಟು ಒಂದಿದೆ, ಅಲ್ಲಿಗೆ ಬಂದ್ವಿ. ನಮ್ಮ ಅಮ್ಮಂದು ಸ್ವಲ್ಪ ಹರಕೆ ಇತ್ತಂತೆ, ಹಾಗಾಗಿ ಹರಕೆ ಕೊಟ್ಬಿಟ್ಟು ಹೋಗೋಣ, ಹೇಗೋ ಆನ್ the way ಎಲ್ಲ ಇದಕ್ಕೆ ಅಂತ ಹೇಳಿಬಿಟ್ಟು ಇನ್ನೊಂದು ಸಲ ಬರೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಬಂದ್ವಿ. ಹಾಗೆ ಇಲ್ಲಿ ನಮಗೆ ಮಧ್ಯಾಹ್ನದ ಊಟ ಕೂಡ ಸಿಕ್ತು, ಅನ್ನ ಪ್ರಸಾದ. ಇಲ್ಲಿ ಮಧ್ಯಾಹ್ನ ಊಟನ ಕೊಡ್ತಾರೆ. ಹಾಗಾಗಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹರಕೆನ ಕೊಟ್ಬಿಟ್ಟು ಅನ್ನ ಪ್ರಸಾದ ಏನಿದೆ ಊಟನ ಮುಗಿಸ್ಕೊಂಡ್ಬಿಟ್ಟು ಅಲ್ಲಿಂದ ನಾವು ಹರಕೆ ಹುಂಡಿಗೆ, ಅಂದರೆ ನಾವಿಲ್ಲಿ ಹರಕೆ ಕೊಟ್ಟಿದ್ದನ್ನ ಇನ್ನೊಂದು ಕಡೆ ಸ್ಟೋರ್ ಮಾಡಿಬಿಟ್ಟಿರ್ತಾರೆ. ಅಂದರೆ ಅಲ್ಲಿಗೆ ಹರಕೆನ ಒಪ್ಸಿರ್ತಾರೆ ದೇವಸ್ಥಾನದವರು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಅದನ್ನ ನೋಡ್ಕೊಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ನಾನು ಇದಕ್ಕಿಂತ ಮುಂಚೆ ಬರ್ತಾಯಿದ್ದೆ, ಅಂದರೆ ನಾನು ಮ್ಯಾಂಗ್ಳೂರಲ್ಲೇ ನಂದು ಡಿಗ್ರಿ ಮಾಡ್ತಾಯಿದ್ದೆ ಅಲ್ವಾ, ಹಾಗಾಗಿ ಇಲ್ಲಿ ಬಂದಾಗೆಲ್ಲ ಬಂದು ಹೋಗ್ತಾಯಿದ್ವಿ ನಾವು ಫ್ರೆಂಡ್ಸ್ಗಳೆಲ್ಲ. ಹಾಗೆ ನಾವು ಕೂಡ ಒಳಗಡೆ ಹೋಗ್ಬಿಟ್ಟು ಆ ಮಣ್ಣಿಂದು ಹರಕೆ ಕೊಟ್ಟಿರ್ತಾರೆ, ಅಲ್ಲಿ ನೋಡ್ಕೊಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಇಲ್ಲೂ ಕೂಡ ಒಂದು ಚಿಕ್ಕದು ಕೊಳ ಇದೆ ಅಂತ ಹೇಳಿದರೆ ಕಲ್ಯಾಣಿ ಅಂತಾರಲ್ಲ ಆ ಥರದ್ದು, ಅದರೊಳಗಡೆ ಆಮೆ ಫಿಶ್ ಎಲ್ಲ ಇದೆ. ಅದನ್ನ ಕೂಡ ನೋಡ್ಕೊಂಬಿಟ್ಟು ಹರಕೆ ಇದು ಏನು ಒಪ್ಪಿಸ್ತಾರಲ್ಲ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಅಂತೇಳಿದರೆ ನಮಗಿಲ್ಲಿ ಕೈಕಾಲು ನೋವೆಲ್ಲ ನೋವಿದ್ರೆ ಅದನ್ನ ಕಡಿಮೆ ಆದರೆ ನಾನಿಲ್ಲಿ ಕೈಕಾಲನ್ನ ಹರಕೆ ಹಾಕಿ ಕೊಡ್ತೀನಿ, ಅಥವಾ ಮನೆ ಕಟ್ಟೋರಿದ್ರೆ ಮನೆ ಹರಕೆ ಹಾಕಿ ಕೊಡ್ತೀನಿ, ಮದುವೆ ವಿಷಯ ಬಂದರೆ ಗಂಡು ಹೆಣ್ಣು ಮೂರ್ತಿಗಳು ಮಣ್ಣಿಂದು ಈ ಥರದ್ದೆಲ್ಲ ಕೊಡ್ತೀವಿ ಅಂತ ಹೇಳಿಬಿಟ್ಟು ಹರಕೆ ಮಾಡ್ಕೋಬೋದು. ಆ ಥರ ಮಾಡಿ ಸಕ್ಸಸ್ ಆದರೆ ಬಂದುಬಿಟ್ಟು ಇಲ್ಲಿ ಒಪ್ಸೋಗ್ಬೋದು. ಅಂದರೆ ನಾವು ದೇವಸ್ಥಾನದಲ್ಲಿ ಒಪ್ಸಿ ಬಂದರೆ ಅವ್ರು ಆಮೇಲೆ ಯಾವಾಗಲಾದ್ರು ತೊಗೊಬಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಇಲ್ಲಿಗೆ ಅದು ಹರಕೆದೆಲ್ಲ ಹಾಕಿಬಿಟ್ಟು ಹೋಗ್ತಾರೆ. ಹಾಗೆ ಇಲ್ಲಿ ಸ್ವಲ್ಪ ಗೋಲಿ ಸೋಡಾ ಕೂಡ ಕುಡ್ಕೊಂಡು ಹೊರಟ್ವಿ ನಾವು ರಿಟರ್ನ್. ಇಲ್ಲಿ ಗೋಲಿ ಸೋಡಾ ಟೇಸ್ಟ್ ಏನಿದೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾರ್ಮಲಿ ನಮಗೆ ಸಿಗೋದೆಲ್ಲ ನಮ್ಮ ಕಡೆ ಸಿಗೋದು ಅಷ್ಟು ಟೇಸ್ಟ್ ಆಗಿರಲ್ಲ. ಹಾಗೆ ನೆಕ್ಸ್ಟ್ ನಾವು ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೋಗುವಾಗ ಮಿಡಲಲ್ಲಿ ರಾಮನ ದೇವಸ್ಥಾನ ಸಿಗುತ್ತೆ. ಸೊ ಇಲ್ಲಿಗೂ ಹೋಗ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಇಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲಲ್ವ, ಹಾಗಾಗಿ ಫಸ್ಟಿಗೆ ಬಂದ ತಕ್ಷಣ ಕಾಲು ತೊಳೆಯೋಕ್ಕೆ ಅಂತ ಹೇಳ್ಬಿಟ್ಟು ತಣ್ಣೀರನ್ನ ಅಲ್ಲಿ ಮುಂದೆ ಬಿಟ್ಟಿರ್ತಾರೆ. ಆದರೆ ಕಾಲು ಸುಡ್ತಾ ಇರುತ್ತಲ್ಲ, ಹಾಗಾಗಿ ಆ ತಣ್ಣೀರು ಸಿಕ್ಕಿದ್ರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಹಾಗೆ ದೇವಸ್ಥಾನದ ಒಳಗಡೆ ಯಾವುದೇ ರೀತಿಯಾದ ವೀಡಿಯೋ ಮಾಡಬಾರ್ದು ಅಂತ ಹೇಳಿಬಿಟ್ಟು ಹಾಕಿದ್ರು. ಹಾಗಾಗಿ ಒಳಗಡೆ ಜಾಸ್ತಿ ಏನು ವೀಡಿಯೋ ಮಾಡಲಿಲ್ಲ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಮಾತ್ರ ತಕ್ಕೊಂಡೆ, ಯಾರೂ ಇರಲಿಲ್ಲ. ಹಾಗಾಗಿ ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾವಿಲ್ಲ ಕಾಮನ್ನಾಗಿ ಡೈರೆಕ್ಟ್ ಧರ್ಮಸ್ಥಳ ಹೋಗ್ಬಿಡ್ತೀವಿ. ಬಟ್ ಇದು ಮಿಡಲಲ್ಲಿ ಸಿಗೋದೇನಿದೆ, ಈ ಟೆಂಪಲ್ನ ಒಂದ್ಸಲ ವಿಸಿಟ್ ಮಾಡಿ ನೋಡಿದರೆ ಅಷ್ಟು ಖುಷಿಯಾಗುತ್ತೆ. ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ಪಿನ್ ಬಿದ್ದಿದ್ದ ಸೌಂಡ್ ಕೂಡ ಕೇಳಿಸುತ್ತೆ ಅಂತಾರಲ್ಲ, ಆ ಥರ ಜಾಗ ಇದು. ಅಷ್ಟು ಸೈಲೆಂಟ್ ಆಗಿರುತ್ತೆ. ನಮ್ಮ ಪಾಪನೇ ಒಂದು ಸ್ವಲ್ಪ ಕೂತ್ಕೊಂಡು ಕಿರ್ಚ್ಕೊಂಡಿದ್ದ, ಅಲ್ಲಿ ಇನ್ಯಾರು ಜಾಸ್ತಿ ಜನ ಕೂಡ ಏನೂ ಇರಲಿಲ್ಲ. ಹಾಗೆ ಹೊರಗಡೆಯಿಂದ ಕೂಡ ನೋಡೋದಕ್ಕೆ ಟೆಂಪಲ್ ಅಷ್ಟು ಚೆನ್ನಾಗಿದೆ. ಆ ಪೇಂಟಿಂಗ್ಸ್ ಎಲ್ಲ ಅಷ್ಟು, ಅದು ಅಂದರೆ ಮೂರ್ತಿಗಳೇನಿದೆ ಅದಕ್ಕೆಲ್ಲ ಗೋಲ್ಡನ್ ಕಲರ್ ಪೇಂಟ್ ಮಾಡಿದ್ದಾರೆ. ಅದೆಲ್ಲ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೀವು ಯಾರಾದರೂ ವಿಸಿಟ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದ್ಸಲ ವಿಸಿಟ್ ಮಾಡಿ. ujjire ಮತ್ತು ಧರ್ಮಸ್ಥಳ ಹೋಗುವ ಮಧ್ಯದಲ್ಲಿ ಸಿಗುತ್ತೆ ಇದು, ಆನ್ the way ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಇಲ್ಲಿ ಟೆಂಪಲ್ ಎಲ್ಲ ನೋಡ್ಕೊಂಬಿಟ್ಟು ನೆಕ್ಸ್ಟ್ ನಾವು ಧರ್ಮಸ್ಥಳಕ್ಕೆ ಹೊರಟ್ವಿ. ಧರ್ಮಸ್ಥಳಕ್ಕೆ ಅಂತ ಹೇಳಿದ್ರೆ ಪಾಪದ ಮುಡಿ ಕೂಡ ಕೊಡೋದಿತ್ತು ಧರ್ಮಸ್ಥಳಕ್ಕೆ, ಹರಕೆ ಇತ್ತು ಒಂದು. ಹಾಗಾಗಿ ಕೊಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ಒಟ್ಟಿಗೆ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ವಿ. ಹಾಗೆ ನಾವು ರಾಮ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು ಧರ್ಮಸ್ಥಳಕ್ಕೆ ಹೊರಟ್ವಿ. ಧರ್ಮಸ್ಥಳಕ್ಕೆ ಹೋಗುವಾಗ ನಾವು ಒಂದು 3 o'clock ಏನೋ ಆಗ್ತಾ ಬಂದಿತ್ತು. ಧರ್ಮಸ್ಥಳ ಟೆಂಪಲಿಗೆ ಎಂಟರ್ ಆಗ್ತಿದ್ದಂಗೆ ವೆಹಿಕಲ್ ಸ್ವಲ್ಪ ಕಡಿಮೆ ಇದೆ ಅಲ್ವಾ, ಹಾಗಾಗಿ ರಶ್ ಕೂಡ ಕಡಿಮೆ ಇರ್ಬೋದು ಟೆಂಪಲ್ಗೆ ಅಂದ್ಕೊಂಡ್ಬಿಟ್ಟು ಹೋದ್ವಿ. ಅಂದರೆ ವೆಹಿಕಲ್ಸು ಸ್ವಲ್ಪ ಕಡಿಮೆ ಕಾಣಿಸ್ತಾ ಇತ್ತು. ಇನ್ನು ಜಾಸ್ತಿ ಯೂಶ್ವಲಿ ನಾವು ಹೋಗುವಾಗ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇರ್ತಾಯಿತ್ತು, ಅಷ್ಟೊಂದು ಇರಲಿಲ್ಲ. ಹಾಗೆ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ನಾವು ಹೋಗುವಾಗ ಒಂದು 3 o'clock ಆಗಿತ್ತು. ಬಟ್ 3 o'clockಗೆ ಅಂದರೆ 2 to 5 o'clock ತನಕನೇನೋ ಟೆಂಪಲ್ನ ಕ್ಲೋಸ್ ಮಾಡಿರ್ತಾರಂತೆ. ಹಾಗಾಗಿ ನಾವು 5 o'clock ತನಕ ವೆಯ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಅಂದ್ಕೊಂಡ್ವಿ. ಹಾಗೆ ಪಕ್ಕದಲ್ಲಿ ಒಂದು ಪಾರ್ಕ್ ಮತ್ತು ಮ್ಯೂಸಿಯಂ ಥರ ಇತ್ತು ಅಂತ ಹೇಳಿದರೆ ಫಿಶಿಂದು. ಹಾಗಾಗಿ ಅದನ್ನು ನೋಡ್ಕೊಬರೋಣ, ಪಾಪ ಕೂಡ ಖುಷಿ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಬಂದ್ವಿ. ನಮಗೂ ಒಂದು ಸ್ವಲ್ಪ ರೆಸ್ಟ್ ಸಿಕ್ದಂಗೆ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಫುಲ್ಲು ಗ್ರೀನ್ ಗ್ರೀನಾಗಿ ಪಾರ್ಕ್ ಅಂತೂ ನೋಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆಯೇ ಇದ್ರೊಳಗಡೆ ಫುಲ್ಲು ಫಿಶ್ನ ಅಕ್ವೇರಿಯಂ ಥರ ಮಾಡಿಬಿಟ್ಟು ಬಿಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಬೇರೆ ಬೇರೆ ಥರದ್ದು ತುಂಬಾ ಫಿಶ್ ಇದೆ. ಪಾಪು ಅಂತೂ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ. ನನಗೂ ತುಂಬಾ ಖುಷಿ ಆಯಿತು ಅಂತ ಹೇಳಿದ್ರೆ ಬೇರೆ ಬೇರೆ ಥರದ್ದು ನಾವು ನೋಡ್ದಲೇ ಇರೋ ಥರ ಫಿಶ್ ಕೂಡ ಇದೆ. ಏಕೆಂದರೆ ನಾವು ಹೊರಗಡೆ ಈ ಥರ ಅಕ್ವೇರಿಯಮ್ಗೆಲ್ಲ ಹೋಗ್ಬಿಟ್ಟು ಬೇರೆ ಎಲ್ಲೂ ಫಿಶ್ನ ನೋಡಿಲ್ಲ. ಹಾಗಾಗಿ ಒಂದೊಂದು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಯಾವುದೇ ರೀತಿಯಾದ ಫೀಡ್ ಮಾಡೋ ಹಾಗಿಲ್ಲ ಫಿಶ್ಶಿಗೆ. ಅಂದರೆ ಇವರೇನೆ ಅದು ನಡೆಸ್ತಾ ಇರ್ತಾರಲ್ಲ, ಅವರೇ ಫಿಶಿಗೆ ಫೀಡ್ ಮಾಡ್ತಾರೆ. ಹಾಗಾಗಿ ನಾವು ಬೇರೆ ಏನಾದರೂ ಹಾಕಿದರೆ ಅವಕ್ಕೆ ಅಡ್ಜಸ್ಟ್ ಆಗಲ್ಲ ಫುಡ್ಡು ಅಂತ ಹೇಳಿಬಿಟ್ಟು ಯಾವುದೇ ರೀತಿಯಾದ ಫುಡ್ನ ಕೂಡ ಹಾಕಬಾರ್ದು ಅಂತ ಹೇಳ್ತಾರೆ. ಹಾಗೆ ನಾವು ಕಂಪ್ಲೀಟಾಗಿ ಎಲ್ಲ ನೋಡ್ಕೊಂಬಿಟ್ಟು ಹೊರಟ್ವಿ. ಇದರಲ್ಲಂತೂ ಕಲರ್ ಕಲರ್ ಫಿಶ್ ಎಲ್ಲ ಇತ್ತು, ತುಂಬ ಸ್ಮಾಲ್ ಸ್ಮಾಲ್ ಇರೋದು, ತುಂಬ ದೊಡ್ಡದು, ಈ ಥರದ್ದೆಲ್ಲ ತುಂಬಾ ಇತ್ತು. ಪಾಪು ಅಂತೂ ಒಳಗಡೆ ಹೋದನು ಹೊರಗಡೆ ಬರೋಕ್ಕೆ ಇಷ್ಟಪಡ್ತಿರ್ಲಿಲ್ಲ, ಆ ಥರ ಅಲ್ಲೇ ಕುತ್ಕೊಂಡಿದ್ದ. ಅವನಿಗೆ ಮೊದಲನೇ ಫಿಶ್ ಅಂದರೆ ತುಂಬಾ ಇಷ್ಟ.
ಹಂಗಿರುವಾಗ ಈ ಥರ ತುಂಬ ದೊಡ್ಡ ದೊಡ್ಡದು ಈ ಥರದ್ದೆಲ್ಲ ನೋಡೋಕೆ ಸಿಕ್ಕಿದಾಗ ತುಂಬಾ ಖುಷಿ ಪಟ್ಬಿಟ್ಟು ಅಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ಕುತ್ಕೊಂಡಿದ್ದ ಸುಮಾರು ಹೊತ್ತು. ಹಾಗೆ ನಮ್ಮ ಅತ್ತೆ ಮತ್ತು ಅಮ್ಮ ಅವನ್ನ ನೋಡ್ಕೊಂಡ್ಬಿಟ್ಟು ಇದ್ದರು. ಹಾಗೆ ಹೊರಗಡೆ ಕೂಡ ಒಂದು ಸ್ವಲ್ಪ ಫಿಶಸ್ ಇದೆ ಅಂತಂದರೆ ಪೂಲ್ ಥರ ಮಾಡಿಬಿಟ್ಟು ಅದರಲ್ಲಿ ಬಿಟ್ಟಿದ್ದಾರೆ. ಇದ್ರಲ್ಲಿ ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಜಾಸ್ತಿ ಗೋಲ್ಡನ್ ಫಿಶಸ್ ಇದೆ. ಹಾಗೆ ಇನ್ನೊಂದು ಕಡೆ ಸೈಡಲ್ಲಿ ಏನಿದೆ ತುಂಬ ದೊಡ್ಡ ದೊಡ್ಡ ಫಿಶಸ್ನ ಬಿಟ್ಟಿದ್ದಾರೆ. ಅಂದರೆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಬಿಟ್ರೆ ಆ ದೊಡ್ಡ ಫಿಶಸ್ ಏನಿರುತ್ತೆ, ಈ ಚಿಕ್ಕದೆಲ್ಲ ಇರುತ್ತಲ್ಲ ಗೋಲ್ಡನ್ ಫಿಶಸ್, ಇದನ್ನೆಲ್ಲ ತಿನ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಮಾಡಿಬಿಟ್ಟು ಬಿಟ್ಟಿದ್ದಾರೆ. ನೋಡೋದಕ್ಕಂತೂ ಸಿಕ್ಕಾಬಟ್ಟೆ ಚೆನ್ನಾಗಿತ್ತು. ಹಾಗೆ ನಾವು ನೆಕ್ಸ್ಟ್ ಪಾಪುಗೆ ಕೂದಲು ತೆಗೆಸ್ಬೇಕಿತ್ತಲ್ಲ, ಅಲ್ಲೂ ಕೂಡ ರಶ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾರ್ಕಿಂದ ಹೊರಟ್ವಿ. ಅಲ್ಲೂ ಕೂಡ ಮುಡಿ ತೆಗೆಯೋದು 5 o'clock ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗಾಗಿ ಅಲ್ಲಿ ಮುಡಿ ತೆಗೆಯೋದಕ್ಕೆ ತುಂಬಾ ಜನ ಇರುತ್ತೆ, ರಶ್ ಏನಾಗಲಿಲ್ಲ. ಅಂದರೆ ನಿಯರ್ಲಿ ಒಂದು 50 ಮೆಂಬರ್ಸ್ ಏನೋ ಇರ್ತಾರೆ. ಹಾಗಾಗಿ ಬೇಗ ಬೇಗನೆ ಮುಗೀತು ಮುಡಿ ತೆಗೆಸಿದ್ದೆಲ್ಲ. ಹಾಗೆ ಮುಡಿ ತೆಗೆಸ್ಕೊಂಡ್ಬಿಟ್ಟು ಆಮೇಲೆ ಪಾಪುಗೆ ಸ್ನಾನ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಇಲ್ಲಿ ದರ್ಶನಕ್ಕೆ ಅಂತ ಬಂದ್ವಿ. ಪಾಪುಗೆ ಸ್ನಾನ ಮಾಡಿಸೋದಕ್ಕೆ ಅಲ್ಲೇ ಒಂದು ಬಕೆಟು ಬಿಸಿನೀರು ಕೊಡ್ತಾರೆ. 20 ರುಪೀಸ್ ಏನೋ ತೊಗೊಳ್ತಾರೆ, ನೆನಪಿಲ್ಲ ಎಷ್ಟು ರೂಪಾಯಿ ಅಂತ ಹೇಳಿಬಿಟ್ಟು. ಹಾಗೆ ಬಿಸಿನೀರಲ್ಲಿ ಸ್ನಾನ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ದರ್ಶನಕ್ಕೆ ಅಂತ ಬಂದ್ವಿ. ಇವಾಗ ದರ್ಶನಕ್ಕೆ ಬಂದಾಗಲೂ ಕೂಡ ಏನು ರಶ್ ಇರಲಿಲ್ಲ ಟೆಂಪಲ್ಲು, ತುಂಬಾ ಫ್ರೀಯಾಗಿತ್ತು. ನಮ್ಮದು ಕೂಡ ದರ್ಶನ ಬೇಗ ಬೇಗನೆ ಮುಗೀತು. ಅಂದರೆ ನಾವು ಎಷ್ಟು ಫಾಸ್ಟಾಗಿ ನಡೀತೀವೋ ಅಷ್ಟು ಬೇಗ ದರ್ಶನ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಫುಲ್ಲು ಫ್ರೀ ಇತ್ತು ಮುಂದೆ ನಡೆಯೋದು. ಆದರೆ ನಡೆಯೋದಕ್ಕೆ ಸ್ವಲ್ಪ ಜಾಸ್ತಿ ಇದು ಮಾಡಿದರು, ಅಂದರೆ ತುಂಬ ಸುತ್ಕೊಂಡು ಸುತ್ಕೊಂಡು ಬರಬೇಕು. ಬಟ್ ರಶ್ ಏನಿರಲಿಲ್ಲ, ಡೈರೆಕ್ಟಾಗಿ ಬಿಡ್ಬೋದಿತ್ತು. ಬಟ್ ಜನ ಎಲ್ಲರೂ ಜಾಸ್ತಿ ಆದರೆ ಡೈರೆಕ್ಟಾಗಿ ಬಿಟ್ಬಿಟ್ಟು ಅಂತ ಹೇಳ್ಬಿಟ್ಟು ಈ ಥರ ಮಾಡಿದರು ಅಂತೇಳಿ ಅನಿಸುತ್ತೆ. ನಮ್ಮದಂತೂ ದರ್ಶನ ಒಂದು 15 ಮಿನಿಟ್ಸ್ ಒಳಗಡೆ ಮುಗ್ದೋಯ್ತು ನಿಂತ್ಕೊಂಡ್ಬಿಟ್ಟು. ಅಂದರೆ ನಡೆಯೋದು ಒಂದು ಸ್ವಲ್ಪ ಸುಸ್ತು ಅನಿಸುತ್ತೆ, ಯಾಕೆಂದರೆ ತುಂಬ ನಡೆಯೋದಕ್ಕಿರುತ್ತೆ, ರಶ್ ಏನಿರಲ್ಲ, ಬಟ್ ತುಂಬಾ ನಡಿಬೇಕು. ಹಾಗೆಯೇ ಇದು ಗುಡ್ ಟೈಮ್ ಅಂತ ಹೇಳಿಬಿಟ್ಟು ಅನಿಸುತ್ತೆ ಟೆಂಪಲ್ನ ವಿಸಿಟ್ ಮಾಡೋಕ್ಕೆ. ಯಾಕೆಂದರೆ ಇಷ್ಟು ಫ್ರೀಯಾಗಿ ನಾನು ಒಂದು ಸಲ ಕೂಡ ದೇವ್ರ ದರ್ಶನ ಮಾಡ್ಕೊಂಡಿರಲಿಲ್ಲ. ಹಾಗೆಯೇ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ಬಿಟ್ಟು ಹೊರಗಡೆ ಬಂದಮೇಲೆ ಇದು ಬಸವ ಏನಿರುತ್ತೆ ಇದನ್ನ ಹೊರಗಡೆ ಕರ್ಕೊಬಂದು ನಿಲ್ಲಿಸಿದ್ರು ಅಂತೇಳಿ ದೇವ್ರಿಗೆ ಮಂಗಳಾರತಿನೇನೋ ಮಾಡ್ತಾರೆ ಅನಿಸುತ್ತೆ. ಡೈಲಿ ಒನ್ಸ್ ಆರ್ ಟ್ವೈಸ್ ಈ ಥರ ಕರ್ಕೊಬಂದ್ಬಿಟ್ಟು ದೇವ್ರ ಮುಂದೆ ನಿಲ್ಲಿಸ್ಕೊಂಡ್ಬಿಟ್ಟು ಕರ್ಕೊಂಡು ಹೋಗ್ತಾರೆ ಅಂತೆ. ನನಗೂ ಕೂಡ ಇದ್ರ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಷನ್ ಗೊತ್ತಿಲ್ಲ. ಹಾಗೆ ಏನೋ ಆನೆ ಕೂಡ ಇದೆ ಒಂದು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು, ಅದು ಕೂಡ ನನಗೇನು ಗೊತ್ತಿಲ್ಲ. ಇದು ಬಸವ ಮಾತ್ರ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಇದು ಹೈಬ್ರಿಡ್ ಅಂತ ಹೇಳ್ಬಿಟ್ಟು ಅನಿಸುತ್ತೆ. ತುಂಬಾ ದೊಡ್ಡದಾಗಿತ್ತು, ಚೆನ್ನಾಗಿತ್ತು. ಯೂಶ್ವಲಿ ಈ ಕೋಡೆಲ್ಲ ಇಷ್ಟು ಅಗಲವಾಗಿ ಬರಲ್ಲ ನಮ್ಮ ಕಡೆ ಗೂಳಿಗಳಿಗೆಲ್ಲ. ಹಾಗೆ ಮುಖ ಎಲ್ಲ ತುಂಬಾ ಅಷ್ಟು ಲಕ್ಷಣವಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಮ್ಮ ಅತ್ತೆ ಇದ್ದವರು ಪಾಪು ಕೈಯಲ್ಲಿ ಮುಟ್ಟಿಸ್ಕೊಂಬರೋಕ್ಕೆ ದೇವ್ರದ್ದು ಬ್ಲೆಸ್ಸಿಂಗ್ಸ್ ತೊಗೊಳೋದಕ್ಕೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಹಾಗೆಯೇ ಅವರು ಕೂಡ ಮುಟ್ಟಿಸ್ಕೊಂಡ್ಬಿಟ್ಟು ಕರ್ಕೊಂಬಂದರು. ಹಾಗೆ ನೆಕ್ಸ್ಟ್ ನಾವು ಹೋಟೆಲ್ ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ ಸ್ಟೇ ಆಗೋದಕ್ಕೆ. ನಾವು ಫಸ್ಟ್ ಹೋಗಿದ್ದು ಅನುಗ್ರಹ ಅಂತ ಹೇಳ್ಬಿಟ್ಟು ಯಾವುದೋ ಇತ್ತು, ಅಲ್ಲಿಗೆ ಹೋದ್ವಿ. ಅಲ್ಲಂತೂ ಸಿಕ್ಕಾಬಟ್ಟೆ ಹೇಳಿದರು ಪ್ರೈಸಸ್ಸು. ನಿಯರ್ಲಿ 2 ಮೆಂಬರ್ಸ್ ಸ್ಟೇ ಆಗೋದಕ್ಕೇ 1800 ರುಪೀಸ್ ಹೇಳಿದರು. ಮತ್ತು ಅಲ್ಲಿ ಸ್ವಲ್ಪ ರೆಗ್ಯುಲೇಷನ್ಸ್ ಇದೆ ಅಂತ ಹೇಳಿದರೆ, ಈಗ 2 ಮೆಂಬರ್ಸ್ದು ರೂಮ್ ತೊಗೊಂಡ್ರೆ ಅಲ್ಲಿ 2 ಮೆಂಬರ್ಸ್ ಮಾತ್ರನೇ ಸ್ಟೇ ಆಗಬೇಕು, 4 ಮೆಂಬರ್ಸು ಸ್ಟೇ ಆಗೋ ಹಾಗಿಲ್ಲ. ನಾವು 4 ಮೆಂಬರ್ಸ್ ಇದ್ದಿದ್ದರಿಂದ ನಾವೇನು ಮಾಡಿದ್ವಿ ಅಂತಂದರೆ ನೆಕ್ಸ್ಟ್ ಸಹ್ಯಾದ್ರಿ ಅಂತ ಹೇಳಿಬಿಟ್ಟು ನೋಡಿದ್ವಿ. ಅಲ್ಲಿ 4 ಮೆಂಬರ್ಸ್ ಸ್ಟೇಯಿಂಗಿಗೆ ನಿಯರ್ಲಿ 1200 ರುಪೀಸ್ ಏನೋ ಕಟ್ಟಿಸ್ಕೊಂಡ್ರಂತೆ. ಹಾಗಾಗಿ ಅಲ್ಲಿ ಸ್ಟೇ ಮಾಡಿದ್ವಿ. ಅಲ್ಲಿ ಸ್ಟೇ ಆಗಿಬಿಟ್ಟು ನಾವು ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ನಾವು ಕುಕ್ಕೆ ಸುಬ್ರಹ್ಮಣ್ಯ ಕೂಡ ಮುಗಿಸ್ಕೊಂಬರೋಣ ಟೆಂಪಲ್ನ ಅಂತೇಳಿ ಅಂದ್ಕೊಂಡಿದ್ವಿ. ಹಾಗೆ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗೋಕ್ಕಿಂತ ಮುಂಚೆ ನಮಗೆ swtadka temple ಸಿಗುತ್ತೆ. ಹಾಗಾಗಿ swtadka ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಪೀಸ್ಫುಲ್ಲಾಗಿರುತ್ತೆ ಟೆಂಪಲ್ ಅಂತ ಹೇಳಿದರೆ. ಹರಕೆ ಕಟ್ಟಿದವರೆಲ್ಲ ಗಂಟೆಗೆ ಅದು ಸಕ್ಸಸ್ ಆದರೆ ಗಂಟೆನ ದೇವರಿಗೆ ಅರ್ಪಿಸ್ತಾರೆ. ಅಂದರೆ ಇಲ್ಲಿ ಗಂಟೆನೇ ಕೊಡೋದು ಹರಕೆ ಆಗಿ. ಹಾಗೆ ನಾವು ಒಂದು 8:30 ಹಾಗೆ swtadka ಗಣಪತಿಲಿ ದರ್ಶನ ಮುಗಿಸ್ಕೊಂಡ್ಬಿಟ್ಟು 9 o'clock ಹಾಗೆ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಗೆ ಬಂದ್ವಿ. ಇಲ್ಲೂ ಕೂಡ ಫ್ರೀಯಾಗೇ ಇತ್ತು, ಸಿಕ್ಕಾಪಟ್ಟೆ ರಶ್ ಏನಿರಲಿಲ್ಲ. ಹಾಗಾಗಿ ನಮ್ಮದು ಕೂಡ ಬೇಗ ಬೇಗನೆ ಮುಗಿಯುತ್ತೆ ದರ್ಶನ ಅಂದ್ಕೊಂಡ್ಬಿಟ್ಟು ಬಂದ್ವಿ. ಹಾಗೆ ಈ ಟೈಮಲ್ಲಿ ತುಂಬ ಜನ ವಿಸಿಟ್ ಮಾಡೋಲ್ಲ, ಯಾಕೆ ಅಂತ ಹೇಳಿದರೆ ಶಿವರಾತ್ರಿ ಹಿಂದಿನ ವಾರ ಆಗಿರುತ್ತೆ, ಸಿಕ್ಕಾಪಟ್ಟೆ ರಶ್ ಇರುತ್ತೆ, ತುಂಬ ಜನ ಬರ್ತಾರೆ ಅಂತೆಲ್ಲ ಅಂದ್ಕೊಂಡಿರ್ತಾರೆ. ಬಟ್ ಎಲ್ಲರೂ ಹಾಗೆ ಅಂದ್ಕೊಳ್ಳೋದ್ರಿಂದ ಈ ಟೈಮಲ್ಲಿ ವಿಸಿಟ್ ಮಾಡೋರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿದರೆ ಬೇಗ ದರ್ಶನ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಆಲ್ಮೋಸ್ಟ್ ಇಲ್ಲಿದ್ದವರೆಲ್ಲ ಧರ್ಮಸ್ಥಳದಲ್ಲಿ ಸ್ಟೇ ಆಗಿಬಿಟ್ಟು ನೆಕ್ಸ್ಟು ಸುಬ್ರಹ್ಮಣ್ಯಕ್ಕೆ ಬೆಳಗ್ಗೆನೇ ಎದ್ಬಿಟ್ಟು ಬಂದಿದ್ದಾರೆ. ಹಾಗೆ ಇಲ್ಲಿ ನಾವು ಕೂಡ ಒಳಗಡೆ ಬೇಗ ದರ್ಶನಕ್ಕೆ ಹೋದ್ವಿ. ಕ್ಯೂ ಏನು ಜಾಸ್ತಿ ಇರಲಿಲ್ಲ, ಬೇಗನೆ ಡೈರೆಕ್ಟ್ ದರ್ಶನನೇ ಆಗೋಯಿತು ಅಂತಲೇ ಹೇಳ್ಬೋದು. ಪಾಪು ಕೂಡ ಆರಾಮಾಗಿ ಆಟಾಡ್ಕೊಂಡಿದ್ದ. ಅಂತ ಹೇಳಿದ್ರೆ ಅವನಿಗೆ ಏನೋ ಒಂಥರ ಈಗ ಮನೇಲೇ ಇದ್ದು ಇದ್ದು ಹೊರಗಡೆ ಬಂದಾಗ ಒಂಥರ ಖುಷಿ ಆಗುತ್ತಲ್ಲ, ಆ ಥರ ಅವ್ನ ಪಾಡಿಗೆ ಅವ್ನು ಆ ಕಡೆ ಈ ಕಡೆ ಅಂತ ಆಟಾಡ್ಕೊಂಡ್ಬಿಟ್ಟಿದ್ದ. ಹಾಗೆ ನಾವು ಅಲ್ಲಿಂದ ಪ್ರಸಾದ ತೊಗೊಂಬಂದಿದ್ವಲ್ಲ, ಅದನ್ನ ನಾವು ಅಲ್ಲೇ ಒಂದು ಸ್ವಲ್ಪ ತಿನ್ನೋಣ ಅಂತ ಹೇಳಿಬಿಟ್ಟು ತಿಂದ್ವಿ. ಆ ಲಡ್ಡು ಎಲ್ಲ ಕೊಟ್ಟಿರ್ತಾರಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಲಡ್ಡು. ಹಾಗಾಗಿ ಅದನ್ನೆಲ್ಲ ಒಂದು ಸ್ವಲ್ಪ ಅಲ್ಲಿ ತಿನ್ಕೊಂಬಿಟ್ಟು ಹಾಗೆ ನಾವು ಅಲ್ಲೇ ಹೊರಗಡೆ ಹೋಟೆಲಲ್ಲಿ ತಿಂಡಿ ಕೂಡ ಮುಗಿಸ್ಕೊಂಡ್ವಿ. ನೆಕ್ಸ್ಟು ನಾವು ಶಿರಾಡಿ ಘಾಟ್ ಮೇಲೆ ಮನೆಗೆ ಬರೋಣ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡ್ಕೊಂಬಿಟ್ಟು ಹೊರಟ್ವಿ. ಇಲ್ಲೇ ನಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ರೂಟ್ ಮ್ಯಾಪ್ ಕೂಡ ತೋರಿಸ್ತು. ಹಾಗಾಗಿ ಬಟ್ ಈ ರೋಡ್ ಎಷ್ಟು ಹಾಳಾಗಿದೆ ಅಂತ ಹೇಳಿದರೆ ಇವಾಗ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರಂತೆ. ರೋಡ್ ಸ್ಟಾರ್ಟ್ ಆದಾಗಲಿಂದ ಫುಲ್ಲು ಬರೀ ಡಸ್ಟ್ ಅಂತ ಹೇಳಿದರೆ ಎಷ್ಟು ಡಸ್ಟ್ ಇತ್ತು ಅಂತಲೇ ಹೇಳೋಕ್ಕಾಗ್ತಿರ್ಲಿಲ್ಲ. ನಿಯರ್ಲಿ ಸಕಲೇಶ್ಪುರ ಬರೋ ತನಕ ರೋಡ್ ಹೀಗೆ ಇದೆ. ಹಾಗೆ ವೆಹಿಕಲ್ಸ್ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಅಂದರೆ ದೊಡ್ಡ ದೊಡ್ಡ ಟ್ಯಾಂಕರ್ಸು, ಲಾರಿ ಈ ಥರದ್ದೇ ಜಾಸ್ತಿ ಇರುತ್ತೆ ಚಿಕ್ಕ ಚಿಕ್ಕ ವೆಹಿಕಲ್ಸ್ಗಿಂತ. ಅಂದರೆ ಕಾರು ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆನೇ, ಬಟ್ ಲಾರಿ ಈ ಥರದ್ದೇ ಜಾಸ್ತಿ ಇರುತ್ತೆ. ಮತ್ತು ಕ್ರೇನು, JCB ಈ ಥರದ್ದೆಲ್ಲ ಸೈಡಲ್ಲಿ ನಿಲ್ಲಿಸ್ಕೊಂಡಿರ್ತಾರೆ. ಅಂದರೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಲ್ವಾ, ಹಾಗಾಗಿ. ಹಾಗೆ ಇಲ್ಲಿ ದೇವ್ರದ್ದು ಯಾವುದೋ ಉತ್ಸವ ಕೂಡ ಮಾಡ್ತಾ ಇರೋ ನಿಯರ್ಲಿ ಸಕಲೇಶ್ಪುರದ ಹತ್ತತ್ರ ಅಂತೇಳಿ ಅನಿಸುತ್ತೆ. ಅದನ್ನ ಕೂಡ ನೋಡಿದ್ವಿ. ಈ ಥರ ಎಲ್ಲ ಅಂತೇಳಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಗಂಗೆ ತಗೊಬರೋದು ಅಥವಾ ದೇವಸ್ಥಾನ ಹೊಸದಾಗಿ ಓಪನ್ ಮಾಡ್ತಿರ್ತಾರಲ್ಲ ಆ ಟೈಮಲ್ಲಿ ಎಲ್ಲ ಈ ಥರದ್ದು ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಹಾಗೆ ನಮಗೂ ಕೂಡ ಅಂತೇಳಿದ್ರೆ ಎರಡೇ ದಿನದಲ್ಲಿ ನಾವು ಅಂದರೆ ಬೆಳಗ್ಗೆ 5 ಓ ಕ್ಲಾಕಿಗೆ ಹೊರಟಿದ್ದು, ಮತ್ತು ತಿರ್ಗಾ ದಿನ 1 ಓ ಕ್ಲಾಕಾಗೆ ಮನೇಲೇ ಇದ್ವಿ. ಹಾಗಾಗಿ ದರ್ಶನ ಎಲ್ಲದೂ ಕೂಡ ಬೇಗನೆ ತುಂಬಾ ಚೆನ್ನಾಗಿ ಕೂಡ ಮುಗೀತು. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ.